ಓಹೋ ಮಹೇಂದ್ರ ಸೂರ್ಯ, ಏನ್ ವಿಷಯ?
ಅರ್ಚನಾ, ಮೊನ್ನೆ ನಾವು ಹೇಳಿದ ವಿಷಯ ಏನ್ ಮಾಡಿದೆ?
ಈಗಾಗಲೇ ನಾನು ಅವರಣ್ಣನ ಮುಂದೆ ಅವರಿಬ್ಬರ ಪ್ರೀತಿ ವಿಷಯನ ತಿಳಿಸಿ ಬಂದಿದ್ದೀನಿ. ನೋಡಿ ನೋಡಿ ವಿಜಯ್ ಅದಕ್ಕ ಒಪ್ಕೊಂಡಿದ್ದಾನೆ ಕೂಡ. ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ನೀವೇ ಹೇಳಿ. ಯಾಕೆ ಅಂದ್ರೆ ಕತೆ ನಿರ್ದೇಶನ ಇಬ್ಬರದು ನಿಮ್ಮದೇ, ನಟನೆ ಮಾತ್ರ ನನ್ನದು. ಒಟ್ಟಿನಲ್ಲಿ ನನ್ನ ಸೇಡು ತೀರ್ಬೇಕು ಅಷ್ಟೇ.
Good good very good Archana, ನಿನ್ನಂತ ತಲೆ ಇರುವ ಹೆಣ್ಣು ನಮ್ಮ ಪಾಲಿಗೆ ದೊರಕಿರುವುದು ನಮ್ಮ ಪುಣ್ಯ.
ನೋಡಿ, ಅದ ಪಾಪನೋ ಪುಣ್ಯನೋ ಅದು ಯಾವುದು ನನಗೆ ಗೊತ್ತಿಲ್ಲ. ನನ್ನ ಅಪ್ಪಾಜಿ ನನ್ನ ದೊಡ್ಡಪ್ಪನಿಂದ ದೂರ ಮಾಡಿದಾರಲ್ಲ, ಅವರು ನರಳಿ ನರಳಿ ಸಾಯ್ಬೇಕು. ಅಲ್ಲಿವರೆಗೂ ನನಗ್ ಸಮಾಧಾನ ಇಲ್ಲ.
ಅರ್ಚನಾ, ಆದಷ್ಟು ಬೇಗ ಆದಷ್ಟು ಬೇಗ ನಿನ್ನ ಆಸೆನ ಪೂರೈಸ್ತೀನಿ. ಆದ್ರೆ ನಾವು ಹೇಳಿದಾಗ ಕೇಳಿದ್ರೆ ನಿನ್ನ ಸೇಡು ತೀರೋದ್ರಲ್ಲಿ ಸಂದೇಹನೇ ಇಲ್ಲ.
ನಮ್ಮ ಗುರಿ ಒಂದೇ, ಸೇಡು. ಒಂದೇ ಸುನಾಮಿ ಹೊಡೆದಂಗೆ ತತ್ತರಿಸಿದ ಜಪಾನಿನಂತೆ ನಾಟಕಕ್ಕೆ ತತ್ತರಿಸಿ ಹೋಗುವುದು ಆ ಇನ್ಸ್ಪೆಕ್ಟರ್ ವಿಜಯ್ ಹಾಗೂ ಅವನ ತಂಗಿ ಅರ್ಪಿತಾಳ ಬಾಳು.
ನೋಡಿ, ಅದರ ಚಿಂತೆನ ನೀವು ಬಿಡಿ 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 ಬಿಡಿ. ಹಣದ ವ್ಯವಸ್ಥೆನ ನಾನ್ ಮಾಡ್ತೀನಿ. ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಾಕು.
Very good Archana. ನೋಡು, ನಾವಾಡೋ ಈ ಕಪಟ ನಾಟಕದಲ್ಲಿ ಇನ್ಸ್ಪೆಕ್ಟರ್ ವಿಜಯ್ ಮತ್ತು ಅರ್ಪಿತಳ ಬಾಳು ನರಕ ಯಾತನೆ ಉಂಟು ಖಂಡಿತ. ನಾವು ಹೇಳಿದ ಹಾಗೆ ಕೇಳಿದ್ರೆ ಸಾಕು ಅರ್ಚನಾ.
ನೋಡಿ, ನೀವು ಹೇಳಿದ ಹಾಗೆ ಆಗ್ಲೇ ನಾನು ವಿಜಯ್ ಅವ್ರ ಮನೆಯಲ್ಲಿ ಆನಂದನಿಗೆ ಮನೆಗೆ ಬರೋದಕ್ಕೆ ಹೇಳಿದ್ದೀನಿ. ಅವನು ಖಂಡಿತವಾಗ್ಲೂ ಬಂದೇ ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ.
ಬಿಚ್ಚಿ ಹೇಳು ಮುಂದಿನ ಪ್ಲಾನ್ ಸೂರ್ಯ.
ನೋಡು ಅರ್ಚನಾ, ಮನೆಗೆ ಬಂದ ಆನಂದನಿಗೆ ಕಾಪಿಯಲ್ಲಿ ಅವನು ಕೂಡಿದ ಸ್ವಲ್ಪ ಕ್ಷಣದಲ್ಲಿ ನಾವಿಬ್ಬರು ಅಲ್ಲಿರ್ತೀವಿ.
ಅದರಿಂದ ಏನಾಗುತ್ತೆ?
ಪ್ರಯೋಜನ ಪ್ರಯೋಜನವಿಲ್ಲದ ಕೆಲಸ ಮಾಡಲು ನಾವೇನು ಮೂಡಲ್ಲ. ಕಾಪಿ ಕುಡಿದ ಆನಂದ್ ಕೆಲವೇ ಕ್ಷಣದಲ್ಲಿ ನಿನ್ನ
ನೋ ನೋ ನೋ, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ಇರುತ್ತಾಳ ಅರ್ಚನಾ, ಅದು ನಾಟಕೀಯ ಮಾತ್ರ. ನಿನ್ನ ತೋಳ ತಕ್ಕೆಯಲ್ಲಿರುವ ಆ ಆನಂದ್ ಫೋಟೋವನ್ನು ಸೆರೆ ಹಿಡಿದು ನಿಷ್ಠಾವಂತ ಪೊಲೀಸ್ ಆ ವಿಜಯನಿಗೆ ಸೇರಿಸಿ ಅವರಿಬ್ಬರಲ್ಲಿ ದ್ವೇಷದ ಬೀಜ ಬಿತ್ತಿ ಅವರಿಬ್ಬರನ್ನು ದೂರ ಮಾಡಿ, ಆನಂದನಿಂದ ಅರ್ಪಿತಳಿಂದ ದೂರ ಮಾಡಿ ಅವರ ಮನೆಯಲ್ಲಿ ನಗುವಿನ ಬೆಳಕು ಬೀಳುವಂತೆ ಮಾಡುವುದೇ ನಮ್ಮ ಮೊದಲ ಪ್ರಯೋಗ.
ಅರ್ಚನಾ
ನೋಡಿ ನೋಡಿ ನೋಡಿ, ನಿಮ್ಮ ಪ್ಲಾನ್ ಏನೋ ಚೆನ್ನಾಗೇ ಇದೆ, ಆದ್ರೆ ನನ್ನ ಫೋಟೋ ನೋಡಿ ವಿಜಯನಿಗೇನು ಸಂಶಯ ಬರೋದಿಲ್ಲ ತಾನೆ?
ಅರ್ಚನಾ, ನೀನು ರಾವಣನಿಗೆ ಹತ್ತು ತಲೆ ಆದ್ರೆ ಈ ಮಹೇಂದ್ರನಿಗೆ ಒಂದು ತಲೆಯಲ್ಲಿ ಹತ್ತು ಮಿದುಳು ಕಣು. ನೋಡು ಅರ್ಚನಾ, ನೀನು ಮಾಡಬೇಕಿಷ್ಟೇ. ಕಾಪಿ ಕುಡಿದ ಆನಂದನನ್ನು, ಪ್ರಜ್ಞೆ ತಪ್ಪಿ ಬಿದ್ದ ಆನಂದನನ್ನು ನಿನ್ನ ತೋಳ ತೆಕ್ಕೆಯಲ್ಲಿ ಬಂಧಿಸಿಕೋ. ನಂತರ ಅದನ್ನು ಕೇಶ ರಾಶಿಯಿಂದ ಮುಚ್ಚಿಕೋ. ಆಮೇಲೆ ಅಷ್ಟಕ್ಕೆ ನಾಟಕ ಮುಗಿಯಲಿಲ್ಲ. ಆ ವಿಜಯನಿಗೆ ಫೋಟೋ ತೋರಿಸಿ ಆ ವಿಜಯನನ್ನು ನೀನು ಪ್ರೀತಿಸಿ.
ಪ್ರೀತಿಯ ನಾಟಕ ಮಾಡಿ ನಂಬಿಸಿ ಕೈ ಕೊಟ್ಟು ಅವನು ನಡುವುದನ್ನು ನೀನು ಕಣ್ಕೊಂಡು.
ಅಷ್ಟು ಮಾಡಿದ್ರೆ ಸಾಕು, ನನ್ನ ಆಸ್ತಿಯಲ್ಲಿ ಅರ್ಧ ಭಾಗ ನಿಮ್ಮಿಬ್ಬರ ಹೆಸರಿಗೆ ಬರೆದು ಕೊಡ್ತೀನಿ. ಒಟ್ಟಿನಲ್ಲಿ ಅವರು ನೆರಳಿ ನೆರಳಿ ಸಾಯುವುದನ್ನ ನಾನ್ ನೋಡ್ಬೇಕು ಅಷ್ಟೇ.
ಅರ್ಚನಾ, ನಾವು ಯಾವತ್ತೂ ನಿನ್ನ ಆಸ್ತಿಯ ಮೇಲೆ ಕಣ್ಣಿಟ್ಟವರಲ್ಲ, ಅದರ ಬಯಕೆಯೂ ನಮಗಿಲ್ಲ. ಅರ್ಚನಾ, ಒಂದ್ ಮಾತು, ಇದು ನಾವಾಡೋ ಮಾತು, ನಮ್ಮ ಮನದಾಳ ಮಾತು. ನಾವಾಡೋ ಮಾತು ನಮ್ಮ ಮನದಾಳದ ಮಾತನ್ನು ತಿಳಿದು ನಿನ್ನ ಒಪ್ಪಿಗೆ ಎಂದರೆ ಮಾತ್ರ ಒಪ್ಪಿಕೋ.
ನೋಡಿ ನೋಡಿ ನೋಡಿ, ನೀವೇನೋ ನನಗ್ ಸಹಾಯ ಮಾಡೋದಕ್ಕೆ ಮುಂದೆ ಬಂದಿದ್ದೀರಾ, ನಾನ್ ನಿಮ್ಮನ್ನ ನಂಬಲೇಬೇಕು. ಆದ್ರೆ ನೀವು ನನಗೆ ಮೋಸ ಮಾಡಿ ನಡು ನೀರಿನಲ್ಲಿ ಕೈ ಬಿಡೋದಿಲ್ಲ ತಾನೆ? ಯಾಕೆ ಅಂದ್ರೆ ಈಗಿನ ಸಮಾಜದಲ್ಲಿ ಗಂಡಸರೇ ಹೀಗೆ, ತಮಗೆ ಬೇಕಾಗೋ ಹಾಗೆ ಉಪಯೋಗಿಸಿಕೊಂಡು ಅಬಲೆ ಹೆಣ್ಣು ಅಂತ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗುವವರೇ ಜಾಸ್ತಿ. ಅದಕ್ಕೆ ಕೇಳ್ತಾ ಇದ್ದೀನಿ.
ನೋಡು ಅರ್ಚನಾ, ಸುತ್ತಿ ಬಳಸಿ ಮಾತನಾಡೋದು ನಮಗೆ ಬರೋದಿಲ್ಲ. ನೇರವಾಗಿ ವಿಷಯಕ್ಕೆ ಬಾ. ನಾವಿಬ್ಬರು ನಿನ್ನನ್ನೇ ಮದುವೆ ಆಗಬೇಕೆಂದು ತೀರ್ಮಾನ ಮಾಡಿದ್ದೇವೆ. ನಿನಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡು.
ಅರ್ಚನಾ, ನಿನಗೆ ಒಪ್ಪಿಗೆ ಇದ್ದರೆ ಮಾತ್ರ ಒಪ್ಪಿಕೋ, ಇದಕ್ಕೆ ನಮ್ಮಿಬ್ಬರ ಬಲವಂತವಿಲ್ಲ.
ಸೂರ್ಯ, ಮಹೇಂದ್ರ, ನೀವಿಬ್ಬರು ಈ ರೀತಿ ಮನಸ್ಸು ಬಿಚ್ಚಿ ಮಾತನಾಡಿದ್ರಲ್ಲ, ನನಗೀಗ ತುಂಬಾ ಸಂತೋಷವಾಯಿತು. ನನಗೇನೋ ನಿಮ್ಮಿಬ್ಬರ ಮೇಲೂ ಒಪ್ಪಿಗೆ ಇದೆ.
ಹಾಗಾದರೆ ನಿನ್ನ ಈ ಮಧುರವಾದ ಕಂಠದಿಂದ ಹೊರಹೊಮ್ಮಲ್ಲಿ ಒಂದು ಸುಂದರ ಗಾನ.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ನನ್ನ ಶೋಧನೆ. ನನ್ನ ಉಸಿರಾಗಿ, ನನ್ನ ಕಡೆ ನೀನೇ, ನನ್ನ ಉಸಿರಾಗಿ, ನನ್ನ ಕಡೆ ನೀನೇ, ಎಂದಿಗೂ ಎಂದಿಗೂ ನೀನೇ.
ನೋಡಿ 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 ನೋಡಿ, ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ.
ವಾರ್ರೆ ವಾ, ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ನಾನಿಲ್ಲಿ ನನ್ನ ಪ್ರೀತಿನ ಕಳೆದುಕೊಂಡಿರೋ ದುಃಖದಲ್ಲಿದ್ರೆ ಇವರು ಲವ್ ಸಾಂಗ್ ಆಡೋ ಮೂಡಲ್ಲಿದ್ದಾರೆ. ನನ್ನ ಕಷ್ಟನ ಇವ್ರ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದ್ರೆ ಛೇ, ಏನಿದು ಅಸಹ್ಯ.
ನೋಡಿ, ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ನೀವೆಲ್ಲ ಇಲ್ಲೇ ಮಾತನಾಡ್ತಾ ಇರಿ.
ಆಯ್ತು ಅರ್ಚನಾ. ಹೇ ಮದನ್, ಯಾಕೆ ಹಿಮಾಲಯ ಪರ್ವತವೇ ತಲೆ ಮೇಲೆ ಬಿದ್ದಾಗೆ ಮಾತಾಡ್ತಾ ಇದ್ದೀಯಲ್ಲ?
ನೀವ್ ಹೇಳಿದ್ದೇನು, ಮಾಡ್ತಾ ಇರೋದೇನು? ಅರ್ಪಿತಾನ ನನ್ನನ್ನ ಪ್ರೀತಿಸೋ ತರ ಮಾಡ್ತೀನಿ ಅಂತ ಹೇಳಿದ್ರಿ, ನಾನ್ ಹೇಳ್ದಾಗೆ ಕೇಳು ಅಂತ ಹೇಳಿದ್ರಿ. ಈಗ ನೀವ್ ಹೇಳ್ದಾಗೆ ಕೇಳಿದ್ದು ಆಯ್ತು, ಆದ್ರೆ ನೀವು ಮಾಡ್ತಾ ಇರೋದೇನು? ಅದೇನು ಅಂತಾರಲ್ಲ, ಸಂಕಟ ಬಂದಾಗ ವೆಂಕಟರಮಣ, ಸಂಕಟ ಪರಿಹಾರವಾದ ಮೇಲೆ ಚಪಲ ರಮಣನಾ?
ಏ ಮದನ್, ನಾಲಿಗೆನ ಸ್ವಲ್ಪ ಬಿಗಿ ಹಿಡಿದು ಮಾತನಾಡು. ಇಟ್ಟ ಗುರಿನ ಕೊಟ್ಟ ಮಾತನ್ನ ತಪ್ಪೋರಲ್ಲ ನಾವು. ಏನಾಯ್ತು ಅಂತ ಸರಿಯಾಗಿ ಹೇಳು. ಈ ಒಗಟು ಮಾತನ್ನ ನನ್ನ ಹತ್ರ ಆಡ್ಬೇಡ. ಹುಚ್ಚು ನಾಯಿ ಹಾಗೆ ಬೊಗಳಿದ್ರೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀಯಾ, ಹುಷಾರ್.
ಮಣ್ಣಲ್ಲಿ ಮಣ್ಣು ಮಾಡೋದು. ಏ ಸೂರ್ಯ, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ನಿಮ್ಮ ಬಂಡವಾಳವೆಲ್ಲ ನನಗ್ ಗೊತ್ತಿದೆ. ಆ ಧನರಾಜನ್ನ ಕೊಲೆ ಮಾಡಿ ಶ್ರೀಧರ್ನನ್ನ ಬಚ್ಚಿಟ್ಟು <laughs> ಅರ್ಪಿತಾಳಿಗೆ ಗೊತ್ತಾಗದ ಹಾಗೆ ನಾಟಕ ಮಾಡ್ತಿರೋದೆಲ್ಲ ನನಗೆ ಚೆನ್ನಾಗಿ ತಿಳಿದಿದೆ. ನಿಮ್ಮ ಬಂಡವಾಳವನ್ನೆಲ್ಲ ಒಂದೇ ಸಾರಿ ಬಯಲು ಮಾಡ್ತೀನಿ.
ಅದನ್ನ ಹೇಳೋಕೆ ನೀನು ಬದುಕಿದ್ರೆ ತಾನೇ.
ಏ ಸೂರ್ಯ, ಸಮಾಧಾನ ಮಾಡಿಕೋ. ಆತುರಗಾರನಿಗೆ ಬುದ್ಧಿ ಮಂದ ಎನ್ನುವುದು ನಿನ್ನಿಂದಲೇ ಗೊತ್ತಾಗುತ್ತದೆ. ಹೋಗ್ ನಡಿ, ಒಳಗಡೆ ಹೋಗು. ಮತ್ತು ಹೋಗು ಸೂರ್ಯ, ಹೋಗು.
ಏ ಸೂರ್ಯ, ದೂರಗೊಟ್ಟಿ ನೋಡಿದ ತಕ್ಷಣ ನಿನ್ನ ಕಣ್ಣಿಂದ ಬೆಂಕಿ ಬರೋಕೆ ನೀನೇನ್ ಪಿಕ್ಚರ್ ಹೀರೋನು ಅಲ್ಲ. <laughs> ಬೆಂಕಿ ಬಂದು ಸುಟ್ಟು ಭಸ್ಮ ಆಗೋಕೆ ನಾನು ಟಾಟಾ ಸುಮೋನು ಅಲ್ಲ. ಮದನ್, ಡಾಕ್ಟರ್ ಮದನ್,
ಏ ನಿನ್ನನ್ನ ನೋಡ್ಕೊಳ್ತೀನೋ, ನಿನ್ನ ಸಾವು ನನ್ನ ಕೈಯಲ್ಲಿ ನಡಿಬೇಕು ಅಂತ ಆ ಬ್ರಹ್ಮ ಬರಲಾಗಿದೆ. ನಿನ್ನನ್ನ ನಿನ್ನನ್ನ ಸುಮ್ಮನೆ ಬಿಡಲ್ಲ, ನೋಡ್ಕೊಳ್ತೀನಿ ಕಣೋ, ಬರ್ತೀನಿ.
ಏ ಮದನ್, ಏನಾಯ್ತು ಅಂತ ಇಷ್ಟೊಂದು ಕಿಸ್ತಾ ಇದ್ದ?
ನೀವೇನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ. ಆ ಅರ್ಪಿತಾ ನನಗೆ ಸಿಗೋ ತರ ಮಾಡ್ತೀನಿ ಅಂತ ಹೇಳಿದ್ರೆ ಈಗ ಎಲ್ಲ ಮರ್ತ್ಬಿಟ್ಟಿದ್ದೀರಾ. ಈಗ ಎಲ್ಲೋಯ್ತು ನಿಮ್ದು?
ಛೇ, ಓಹೋ, ಅದಾ ವಿಷಯನಾ? ನೋಡು ಮದನ್, ಕೊಟ್ಟ ಮಾತನ್ನು ನಾವೆಂದೂ ತಪ್ಪೋರಲ್ಲ. ನಿನ್ನ ಪ್ರೀತಿಯನ್ನು ತಡೆಸೇರಿಸಿರೋ ದ್ರೋಹಿಗಳು ನಾವಲ್ಲ. ಈ ಮಹೇಂದ್ರ ಒಂದು ಸಾರಿ ಮಾತು ಕೊಟ್ಟರೆ ಮುಗೀತು, ಅದನ್ನು ಈಡೇರಿಸಿ ಈಡೇರಿಸ್ತಾನೆ.
ಕರೆಕ್ಟ್. ಬಾಯಿ ಮಾತಿಂದ ಹೇಳೋದಷ್ಟೇನಾ ಅಥವಾ ಏನಾದ್ರೂ ಮಾಡೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಇದೆಯಾ?
ನೋಡು ಮದನ್, ಈಗಾಗ್ಲೇ ಈಗಾಗ್ಲೇ ಅರ್ಚನೆಗೆ ಆನಂದನನ್ನು ಬೇರೆ ಮಾಡು ಪ್ಲಾನ್ ಹೇಳಾಗಿದೆ. ನೀನು ನಿಶ್ಚಿಂತೆಯಿಂದಿರು.
ಅದೇಗೆ ಸಾಧ್ಯ? ಅರ್ಥ ಆಗ್ತಾ ಇಲ್ಲ ನಂಗೆ.
ಈಗಾಗ್ಲೇ ಆನಂದನಿಗೆ ಏನ್ ಮಾಡ್ಬೇಕು, ವಿಜಯನಿಗೆ ಏನ್ ಮಾಡ್ಬೇಕು ಅನ್ನೋದನ್ನು ಎಲ್ಲವನ್ನು ಆ ಅರ್ಚನೆಗೆ ತಿಳಿಸಿ ಹೇಳಾಗಿದೆ. ನೀನೇನು ಯೋಚನೆ ಮಾಡಬೇಡ.
ನೋಡು ಮಹೇಂದ್ರ, ಕೊನೆ ಬಾರಿ ಹೇಳ್ತಾ ಇದ್ದೀನಿ, ಅದೇನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ. ಅರ್ಪಿತಾ ನನ್ನವಳು, ನನಗಾಗಿ ಜನಿಸಿದವಳು. ಅವಳ ನನ್ನನ್ನ ಒಂದು ಮಾಡೋದಕ್ಕೆ ನೀವೇನಾದ್ರೂ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಿಮ್ಮ ಬಂಡವಾಳವನ್ನೆಲ್ಲ ಬಯಲ್ ಮಾಡ್ತೀನಿ.
ಹೋಗು ಮದನ್, ಹೋಗು. ನಾ ರಚಿಸಿದ ನಾಟಕ ರಂಗದಲ್ಲಿ ಯಕ್ಕಶ್ಚಿತ್ ಪಾತ್ರಧಾರಿ ನೀನು. ನಾ ಕುಣಿಸಿದ ಹಾಗೆ ಕುಣಿಯಲೇಬೇಕು. ಈ ಪಾತ್ರ ಮುಗಿದ ಮೇಲೆ ನಿನ್ನ ನಶ್ವರ ದೇಹದ ಅವಶ್ಯಕತೆ ನಮಗಿಲ್ಲ. ಪಾಪ ಪಾಪ ಬಡಜೀವಿ ಬದುಕಿಗಳಲ್ಲಿ ಅಂತ ಸುಮ್ಮನೆ ಬಿಟ್ಟರೆ ನೀನು ನೀನು ನಮ್ಮನ್ನೇ ಎದುರಿಸುವೆ. ಇವತ್ತೇ ಇವತ್ತೇ ನಿನ್ನ ಈ ಈ ನಾಟಕದ ಪಾತ್ರಕ್ಕೆ ಒಂದು ಕೊನೆ ಕಾಣಿಸದಿದ್ರೆ ನಾನು ನಾನು ಮದ ಮಹೇಂದ್ರನೇ ಅಲ್ಲ.
ಪುಂಗಿನೇ ನೋಡ್ತೀವಿ ನೋಡವ. ನಾನು ಹಾವಿಡವ ಹಾವಿಡುವವ, ಹಾವು ಹಿಡಿತಿ ಹಾವು ಆಡಿಸ್ತಿ, ಎರಡೂ ಕೆಲಸ ಮಾಡ್ತಿ. ನನಗೆ ಹಾವು ಹಿಡಿದು ಕಳಿಸ್ದವ ನಮ್ಮ ದೋಸ್ತ ಗಿರೀಶ. ಅವಲ್ ಬಂದದಿ ಕೂತ್ಕೊಂಡು ಯಾವಾಗಲೂ ಹಾವು ಹಿಡ್ಕೊಂಡೇ ಇರ್ತಿದ್ದ. ಹೆಂಗೂ ಹಾವು ಹಿಡಿದು ಕಲ್ತೆ ಕಲ್ತಿ ನಮ್ಮ ಕುಮಟಿಯ ಸ್ನೇಕ್ ಪವನ್ ಅವನಿಗಿಂತ ಫೇಮಸ್ ನನಗೆ. ಯಾರ ಮನೆಗೆ ಹಾವು ಬಂದ್ರು ನಂಗೆ ಕರೀತು. ನಮ್ಮ ಇಲ್ಲಿ ಹುತ್ತನಮಕ್ಕಿ ಮೇಲೆ ಟೆನ್ಷನ್ ಜಿಕ್ರಿ ನಮ್ಮ ಮನೆಗೆ ಹಾವು ಬಂದಿತ್ತು. ಫೋನ್ ಮಾಡ್ದ, ಬಗಿಲ್ ಬಾರೋ ಅರ್ಜೆಂಟು. ಎಂಥದ ಕೇಳಿದೆ. ಬಗಿಲ್ ಬಾರೋ ಅರ್ಜೆಂಟು. ಎಂತ ಅರ್ಜೆಂಟ್ ಬರ? ಏ ಬಗಿಲ್ ಬಾರೋ ಅರ್ಜೆಂಟು. ಎಂಥ ಬೊಜ್ಜನೆ ನಾನು ಹೋದೆ. ಹೋದ್ನಾ, ಹೋಗಿ ಎಂಥದ ಕೇಳಿದೆ. ಪಂಜಿ ಹಿಡ್ಕಂತೀಯ ಮೇಲ್ ಕಟ್ತೀಯ, ಏ ಹಾವು ಹಿಡಿಯೋ ಅಂತ. ಪಂಜಿ ಹಿಡ್ಕಂತೀಯ ಮೇಲ್ ಕಟ್ತೀಯ, ಹಾವು ಹಿಡಿಯೋ ಅಂತ. ಇಲ್ಲ ಹಾವು ಇಲ್ಲೇ ಎಲ್ಲ ಅದೇ ಹಿಡಿಯೋ ಅಂತ. ಹುಡುಕದೆ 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 ತೆಂಗಿನ ಮರದ ಬುಡಕ್ ಬಸ್ಲಿ ಬಳ್ಳಿ ಎಬ್ಸಿರು. ಆ ಬಸ್ಲಿ ಬಳ್ಳಿಲಿ ಇತ್ತು. ಹಿಡ್ಕ ಬಂದ ಹಿಡಿಯುವಾಗೆ ಸತ್ತೋಯ್ತು. ಹಸಿರು ಕಿಣಿ ಹಾವು. ಆ ಇಂಥದ್ದೆಲ್ಲ ನಮಗ್ ಬೇಕೆ? ನನಗೆ ನಮ್ದು ತಮ್ಮ ಇದ್ರಕ್ಕಿಂತ ದೊಡ್ಡದೇ ಒಳಗದೆ ಇಲ್ಲಿ, ಇದ್ರಕ್ಕಿಂತ ದೊಡ್ಡದು ಒಳಗದೆ. ನಮ್ಮ ಇದೊಂದು ದಂಧೆ, ನಮಗಿದ್ರಿಂದ ದುಡ್ಡು ಸಿಗ್ತದೆ. ಹೇಗಂತ ಹೇಳಿದ್ರೆ, ನಾವು ಇಂಥ ಹಾವೆಲ್ಲ ಹಿಡಿದ್ರೆ ಹಿಡಿಬೇಕಾರೆ ಸತ್ತದ ಸಣ್ಣ ಸಣ್ಣ ಹಾವು ಹಿಡಿಬೇಕಾರೆ ಪಡ್ಚಿ ಅಲ್ಲೇ. ಸ್ವಲ್ಪ ಚಲೋ ದೊಡ್ಡ ದೊಡ್ಡ ಹಾವು ಆದ್ರೆ, ಈ ದೇವ್ರ ಹಾವು ಎಲ್ಲ ಆದ್ರೆ ನಾವು ಬಿಟ್ಟಾಕ್ತೀವಿ, ಅದ್ರ ಸುದ್ದಿಗೆ ಹೋಗುದಿಲ್ಲ. ಈ ಬೇರೆ ಎಲ್ಲ ಹಾವು, ಈ ಹೆಬ್ಬಾವು, ಕಡೆಗೆ ಬೆ ಹೈಸರ, ಈ ಬೆಟ್ಟುಳ್ಳಿ, ಇದೆಲ್ಲ ಆದ್ರೆ ನಾವು ಇದ್ರಲ್ಲಿ ದುಡ್ಡು ಮಾಡ್ಕಂತ್ರು, ಚಲೋ ದುಡ್ಡು ಮಾಡ್ಕಂತ್ರು. ಎಂತಕ್ಕಂತ ಹೇಳಿದ್ರೆ, ಚೀನಾದವ್ರು ಹಾವು ತಿಂತ್ರು, ಚೀನಾದವ್ರು ಹಾವು ತಿನ್ನೋದಿಲ್ಲ, ಚೀನಾದವ್ರು ಹಾವು ತಿಂತರು. ಅಂತ ಹಿಡಿದ ಹಾವೆಲ್ಲ ಸೇರಿಸಿ ವಾರಕ್ಕೊಂದ್ಸಲ ನಮ್ಮ ಗುಂಡು ಕಡೆ ಚೀನಾ ಕಳಿಸ್ಬಿಡ್ತಾರೆ. ಅವ್ರ ಅಜ್ಜಿ ಮನೆ ಅದು, ಅವ್ನು ಕೊಟ್ಟು ಕಳಿಸ್ಬಿಡ್ತಿ, ಅಲ್ಲಿ ಹೋಗಿ ಕೊಟ್ಟು ಬಾ ನೀನು, ಎಟ್ಟು ಸಿಗ್ತಿದ್ದದ್ ನಿಂಗೆ, ನೀನು ಹಂಗೆ ಏನು ಕೊಡೋದು ಬೇಡ, ಆ ಎಟ್ಟು ಸಿಗ್ತಿದ್ದ ಅಟ್ಟು ನಿಂಗೆ ಅಂತ ಕಳಿಸ್ಕೊಟ್ಬಿಡ್ತಿ. ಈಗ ಮೊನ್ನೆಗೆ ನಮ್ಮ ಭಾಸ್ಕರ್ ಫೋನ್ ಮಾಡಿದೆ, ಹಾವು ಬಂದಿದ ಬಗಿಲ್ ಬಾರ. ಎಲ್ಲ ಹಾವು ಬಂದಿದೆ ಬಗಿಲ್ ಬಾರ, ನಮ್ಮ ಬಾವಿ ಕೂಡ ಹಾವು ಬಂದಿದೆ ಅಂದ. ಹೋದೆ, ಅದು ಎಂತ ಹಾವು ಗೊತ್ತಿಲ್ಲ, ಹಾವು ಹಿಡ್ದೆ ಉಳಿಚ್ಕಂತಿ ಜಾರ್ತಿದ್ದೆ, ಉಳಿಚ್ಕಂತಿದ್ದೆ. ಕೇಳಿದೆ ಭಾಸ್ಕರ್ ಇದೆಂತ ಹಾವು ಕೇಳಿದೆ. ಅವೇನಂದ, ನೀ ಹಾವಿಡವ ನಿಂಗೆ ಗೊತ್ತಿದ್ ಮಾರ, ನಂಗೇನ್ ಗೊತ್ತು ನೋಡ ಅಂದ. ಉಳಿಚ್ಕಂತಿದ್ ಹಿಡಿದ್ರೆ ಉಳಿಸ್ತದ, ಅದು ಯಾವ ನಮ್ಮನೆ ಹಾವು ಗೊತ್ತಿಲ್ಲ. ಆ ಹಾ ಅದೇ ಕಾಣ್ತಿದ್ ನಂಗೆ. ನಾ ಎಲ್ಲೋ ಕೈ ತಪ್ಪು ಬೇರೆ ಕಡೆ ಕೈ ಹಾಕಿದ್ನೇನ. ಹಾ ನಾನು ಮತ್ತೆ ಮನೆಗೆ ಬಂದ್ಕಂಡು ಈ ಹ್ಯಾಂಡ್ ವಾಶ್ ಹಾಕೊಂಡು ಒಂದು ಒಂದು ಬಾಟ್ಲಿ ಖಾಲಿ ಮಾಡಿ ಕೈ ತೊಳೆದು. ಅದು ಎಂತ ಹಾವೇನು ಹಪ್ಪು ನಾಟ, ತುಂಬ ಕೂತ್ರು ಕೈ ಹಪ್ಪು ನಾಟ. ಇದು ನಮ್ಮ ಕತೆ. ಒಂದೆರಡು ಕಡೆ ಎಲ್ಲ ಹಾವಿಡುದು. ಮೊನ್ನೆಗೆ ಇಲ್ಲೇ ಆ ಸರೋಜಕ್ಕರ ಮನೆ ಓಣಿ ಹತ್ರ ಒಂದು ಹಾವು ಬಂದು, ಸರೋಜಕ್ಕರ ಮನೆ ಓಣಿ ಹತ್ರ ಹಾವು ಒಂದು ಹಾವು ಬಂದದ್ದು. ಅವ ಆಚಾರ್ಯ ಮನೆ ವಿನಾಯಕ್ ನಿಂತು ಬಿಟ್ಟಿಯ, ಹೆದರ್ಕಂಡಿ ಹೆದರ್ಕ ನಿಂತ್ಬಿಟ್ಯಾ. ಬೈಕ್ ಡ್ರರ್ ಅನ್ಸ್ತೀಯ ಹಾವಿಗೆ ಟುರ್ರ್ ಅನ್ಸ್ತಿ, ಹಾವು ಹಾರ್ನ್ ಮಾಡ್ತೀಯ, ಹೋಗ್ತಿದಂದು ಹಾವು ಸೈಡ್ ಕೊಡ್ಲ. ಹಾವು ಒಂದ್ಸಲ ಸರೋಜಕ್ಕನ ಪಾಗರ ಮೇಲೆ ಹಿಂಗ ನೋಡ್ತಿದ್ದ, ಹಿಂಗಂತಿದ್ದ. ಈ ಬದಿಗೆ ಬಾಲಣ್ಣನ ಪಾಗರ ಹಿಂಗತ್ತಿದ್ದು ಹಿಂಗಂತ. ವಿನಾಯಕ ಹೋಗ, ಎಂತಕ್ಕ ಹೋಗುದಿಲ್ವ ಅದು, ಅದು ಹೋಗ್ತಿದ್, ನೀ ಹೋಗ ಸೈಡಿಂದ ಹೋಗ, ಹೋಗುದಿಲ್ವ, ಎಲ್ಲರೂ ಹಾರ್ಬಿಟ್ರೆ ಮೈ ಮೇಲೆ ಹಾವು ರೆಕ್ಕೆ ಇಲ್ವ, ಹಾರುದಿಲ್ವ, ಏ ಮಳ್ಳ ಕೆಲವು ಹಾವು ಹಾರ್ತಿದಂತೆ ಅಂತ್ಯ. ಅಲ್ಲೇ ನಿತ್ಕ ನಾನೇ ಬತ್ತೆ ಅಂತ ನಾನು ಬಗೆಲಿ ಹಿಡ್ದೆ ಹಿಡ್ದೆ ಆ, ನಮ್ಮ ಮಧುಕರ್ನ ಹಿತ್ಲಕ್ಕೆ ಬಿಟ್ಟಾಕಿದೆ. ಹೋಯ್ತದು. ಭಾಳ ಫೋನ್ ಬರ್ತಿದ್ದು ಒಂದೆರಡಲ್ಲ. ಶಿ ಹಾವು ಹಿಡ್ದು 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 ಕೈಯೇ ಗಲೀಜಾಗಿ ಹೋಗಿದ್ದ. ಹೌದು, ಈ ಭೂಪತಿ ನನ್ನ ಮಗ ಏನಾರು ನಮ್ಮ ಹುಡುಗಿನ ಆರಿಸ್ಕೊಂಡು ಹೋಗಿ ಮದಿಗಿದಿ ಆದ್ನ, ಎಂತಕಂದ್ರೆ ಮೊನ್ನಾಗಿಂದ ಸುದ್ದಿನೇ ಇಲ್ಲ, ಕಾಣುದಿಲ್ಲ ಹುಡುಗಿ. ಆ ಅವಳನ್ನು ಹೊಲ್ಸ್ಕೊಳ್ಳೋಕ್ಕೋಸ್ಕರ ಇದೆಲ್ಲ ಯಾಸ ಹಾಕ್ಬೇಕು. ಯಾರ್ಯಾರ್ದೋ ಹಾವಿಡಿಬೇಕು, ಭಾಸ್ಕರಂದು ಮಲ್ಲಪ್ಪಂದು ಒಬ್ಬಿಬ್ರದಲ್ಲ, ಸುಮಾರು ಜನರು ಹಾವಿಡಬೇಕು. ಎಲ್ಲಿದ ಏನ್ ಮಾಡ್ತಿದ ಗೊತ್ತಿಲ್ಲ. ಇವತ್ತು ಈ ಗೆಟಪ್ಪಲ್ಲಿ ಗುರ್ತು ಹಿಡ್ತಿದ ನೋಡ್ಬೇಕು.
ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜಟಕ ಬೀಡ ತಿಂತ ಸ್ವರ್ಗ ನೋಡುಮ್ಮ, ಜಟಕ ಬೀಡ ತಿಂತ ಪೇಟೆಗೋಗುಮ್ಮ, ಜಟಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದ್ದೆ ಉಂಡು, ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದ್ದೆ ಉಂಡು, ನಡೆ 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 ನಡೆ. ಇದ್ಯಾವ್ದು ಒಳ್ಳೆ ಗೂಳಿ ನಿಂತಂಗ್ ರೋಡ್ ಮಧ್ಯೆ ನಿಂತಿಲ್ಲ, ದಾರಿ ಬಿಡಲೇ.
ಏ ಜಾಸ್ತಿ ಮಾತಾಡ್ರೆ ಹಾವು ಬಿಟ್ಟು ಬಿಡುತ್ತೆ.
ಅಯ್ಯ, ಇವನೇ ಹಿಂಗದಾನೆ, ಮತ್ ನೀನ್ ಹಾವ್ ಇನ್ ಹೆಂಗಿರ್ಬೇಕ? ನಾ ನೋಡ್ದಿರ ಹಾವೇನ?
ಏ ಹುಡುಗಿ, ನಮ್ದು ಬುಲ್ಬುಲ್ ಹಾವು, ಬುಲ್ಬುಲ್ ಹಾವು, ತಲೆ ಬಗ್ಗೆ ದೊಡ್ಡ ತಲೆ ಗಟ್ರ ಬುಲ್ಬುಲ್ ಹಾವು.
ಬುಲ್ಬುಲ್ ಹಾವು?
ಕಚ್ಚಬೇಕಂತಿಲ್ಲ, ಬಗಿ ಗಿಲಿ ಗಿಲಿ ಮಾಡ ಮುಗಿತಿರ್ಕ.
ಅಬ್ಬಬ್ಬಬ್ಬಬ್ಬ, ಭಾರಿ ಆಯ್ತು ಬಿಡ ನಿನ್ ಹಾವು. ಎಂತೆಂತ ಹಾವು ನೋಡಿನಿ, ಬುಲ್ಬುಲ್ ಹಾವು ಗಿಲ್ಬುಲ್ ಹಾವು ನೋಡಿಲ್ಲ. ನಂಗೆ ತೋರ್ಸ ಹಾವು
ಏನ್ ತೋರ್ಸುದು? ಅದ ಹಂಗೆಲ್ಲ ತೋರ್ಸಕ್ ಆಗುದಿಲ್ಲ ತಮ್ಮ. ಅದಕ್ಕೆ ಒಬ್ಳಿಗೆ ತೋರ್ಸುದ ರೆಡಿಲ್ಲ, ಇಲ್ಲಿ ಇಟ್ಟು ಜನ ಇಲ್ಲ ಎಂತ ಮಾತಾಡ, ಹಂಗೆಲ್ಲ ತೋರ್ಸಕ್ ಆಗುದಿಲ್ಲ ಅದು.
ತೋರ್ಸ ಅಡ್ಡಿಲ್ಲ.
ಎಲ್ಲ ಟೈಮಲ್ಲ ತೋರ್ಸಕ್ ಆಗುದಿಲ್ಲ.
ಅಯ್ಯ ಹಾ
ತೋರ್ಸ್ಬೇಕಂದ್ರೆ ಅದಕ್ಕೆ ಹೊರಗೆ ಬರ್ಬೇಕನ್ಸ್ಬೇಕು. ಹೌದು, ಹೊರಗೆ ಬರ್ಬೇಕನ್ಸ್ಬೇಕು.
ಅಯ್ಯ
ಮತ್ತೆ ಅದ್ರ ಮೂಡ್ ಸ್ವಲ್ಪ ಚಲೋ ಇರ್ಬೇಕು. ಸಾಧಾರಣ ಪುಂಗಿ ಹೋದ್ರು ಹೊರಗೆ ಬರೋದಿಲ್ಲ ಅದು. ಸಾಧಾರಣ ಪುಂಗಿಗೆಲ್ಲ ಹೊರಗೆ ಬರೋದಿಲ್ಲ. ಒಂದೊಂದ್ಸಲ ಮೂರ್ನಾಲ್ಕು ಪುಂಗಿ ಊದ್ಬೇಕಾಗ್ತದೆ. ಇಲ್ಲೇ ಅದು.
ಅಯ್ಯ, ಹಂಗಾದ್ರೆ ಇವತ್ ನೀನ್ ಹಾವು ತೋರ್ಸಲ್ಲ ಅಂದಾಯ್ತ?
ಅಲ್ಲ, ನಾನು ನೋಡದೆ ಇರೋ ಹಾವು ಅಂದೇಳಿ ಆವಾಗ ದಿಮಾಕಿಂದ ಮಾತಾಡ್ತಿದ್ದೆ.
ಅಲ್ಲ, ನಾನ್ ತುಂಬಾ ತರದ ಹಾವು ನೋಡೀನಿ, ಆದ್ರೆ ಇದೇನೋ ಬುಲ್ಬುಲ್ ಹಾವು ಗಿಲ್ಗಿಲ್ ಮಾಡತ್ತಂತೆಲ್ಲ ಹಾವು ಹಾವು ನೋಡಿಲ್ಲ. ಅದೊಂದ್ಸಲಿ ತೋರ್ಸ, ನನ್ ಮೇಲೆ ಕರುಣೆ ತೋರ್ಸ, ಒಂದ್ಸಲಿ ತೋರ್ಸಲ್ಲ.
ಈ ಬುಲ್ಬುಲ್ ಹಾವು ಗಿಲ್ ಗಿಲ್ ಮಾಡ್ರೆ ಮಜಾ ಇರ್ತದೆ.
ಹ
ನೀನು ಹಂಗಾರೆ ಇನ್ನೂವರೆಗೆ ಯಾವ ಹಾವನ ಕೈಯಿಂದಲೂ ಗಿಲಿಗಿಲಿ ಮಾಡಿಸ್ಕೊಂಡಿಲ್ಲ ಅಂದೆ.
ಗಿಲ್ ಗಿಲ್ ಬುಲ್ಬುಲ್ ಮಾಡೋದಿರ್ಲಿ, ಆ ಬುಲ್ಬುಲ್ ಹಾವು ನೋಡಿಲ್ಲ, ಅದನ್ನ ತೋರ್ಸ ಅಂದೆ ನಾನು.
ಅದೇ ಹೇಳ್ದೆ, ಅದೆಲ್ಲ ಹಂಗೆಲ್ಲ ತೋರ್ಸೋಕ್ಕಾಗುದಿಲ್ಲ, ಅದು ಟೈಮ್ ಬರಬೇಕು. ಅದು ಹೌದು. ಮದುವೆಗಿದೆ ಆಗಿದೆ
ಯಾಕ ಹೆಂಗೈತ್ ನಿನ್ನ ನೆಟ್ಟಿಗೆ?
ಅಲ್ಲ, ಹಾವು ನೋಡ್ಲಿಲ್ಲ ಅಂದಿಲ್ಲ.
ನನ್ನ ಮದ್ವೆ ವಿಚಾರ ಇರ್ಲಿ, ನಿನಗೆ ಹೆಂಗೈತಿ ಕೇಳ. ಯಾಕ ಕೇಳಕತ್ತಿ ಹೆಂಗ?
ಯಾಕಂದ್ರೆ ನಮ್ದು ಆಗಲ್ಲ ಇನ್ನೂ. ನಾವು ಬರೀ ಹಾವು ಹಿಡಿದದ್ದೇ ಆಯ್ತು, ಹಾವು ಹಿಡಿದದ್ದೇ ಆಯ್ತು ನಮ್ಮ ಜನ್ಮದಲ್ಲಿ, ಮದುವೆ ಆಗಲಿಲ್ಲ. ಈಗ ನೀ ಏನಾರು ಒಪ್ಪುದಾರೆ, ನೀ ಏನಾರು ಒಪ್ಪುದಾರೆ ಇಲ್ಲಿ ನೋಡು, ಇದು ಹಳಿ ಕೋಡಿ ಹುಡುಗಿಗೆ ಮಾಡಿಸಿಟ್ಟದಾಗಿದೆ.
ಹಾ,
ಒಂಬತ್ತು ಲಕ್ಷ ಆಗಿದೆ, ಒಂಬತ್ತು. ಇದು ಹಾಕಿ ಇಲ್ಲೇ ನಿನ್ನ ಮದುವೆ ಆಗ್ಬಿಡು ಅಂದೇಳಿ.
ಏ ಎಲ್ಲಿನ ಮೂಡದಿ ಮೂಡ ಹುಚ್ಚು ಸವಸ ಐತೆ ನೋಡ. ನಮ್ಮ ಮಾವ ಅಂತ ಇಬ್ರು ಅದಾರೆ, ಒಬ್ಬ ಪರೋಡಿ ಒಬ್ಬ ಭೂಪತಿ. ಅವ್ರೇನಾದ್ರೂ ನಿನ್ ಜೊತೆ ನನ್ನ ಮಾತಾಡೋದ್ ನೋಡಿದ್ರ ನನ್ನ ಬಂದ್ ಜೀವ ತಿಂತವ್ರಲೇ. ನಾ ಹೋಗ್ಬೇಕು, ದಾರಿ ಬಿಡಲೇ.
ನೀ ಏನು ಹೆದರ್ಕೊಳ್ಳಕ್ ಹೋಗ್ಬೇಡ.
ಯಾಕ
ನಿನ್ನ ಮಾವದಿಕ್ಳು ಪರೋಡಿ ಮತ್ತೆ ಇವ ಭೂಪತಿ ಅವರಿಬ್ರು ನಂಗೆ ಚೆನ್ನಾಗಿ ಗೊತ್ತು,
ನಿಂಗೆ ಗೊತ್ತು?
ನಂಗೆ ಗೊತ್ತವ್ರು, ಅವರಿಬ್ರು ಗೊತ್ತು. ಆದ್ರೆ ಅವರಿಬ್ರಲ್ಲಿ ನಿಂಗೆ ಯಾರಿಷ್ಟ ಅದೇ ಹೇಳ
ನನಗ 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 ಅವ್ರು ಇಬ್ರೂ ಇಷ್ಟ. ಅವ್ರಿಬ್ರ ನನ್ ಯಾರು ತುಂಬಾ ಪ್ರೀತಿ ಮಾಡ್ತಾರೋ ಅವ್ರನ್ನೇ ಮದ್ವೆ ಆಗ್ಬೇಕಂತಿದ್ದೀನಿ.
ನೋಡೋ. ಈ ಭೂಪತಿ ಇದ್ನಲ್ಲ, ಚಾರ್ ಸೋಬಿಸ್ ನನ್ನ ಮಗ, ಆ ಕಪ್ಪ ಬೇಡ ನಾ ಬೆಳಿಗ್ಗೆ ಚಾರ್ ಸೋಬಿಸ್ ನನ್ನ ಮಗ.
ಹ್ಮ್ ಹಾ
ಆದ್ರೆ ಪರೋಡಿ ಅವ ನೋಡು, ನೀನ್ ಇನ್ನೊಬ್ಬ ಮಾವ, ಅವ ಮಾತ್ರ ಚಿನ್ನದಂತ ಹುಡುಗ.
ಹ್ಮ್ ಹೌದು ಹೌದು.
ನೀ ಗಿಣಿ ಗಿಣಿ ನೋಡ್ಕೊಂಡ ನೋಡ್ಕಂತೆ,
ಅದೆಲ್ಲ ನಿನ್ಗೇನ್ ಗೊತ್ತು?
ನಿಂಗಿನ್ನು ಗುರು ಸಿಗಲ್ಲ.
ಇಲ್ಲ.
ಇಲ್ಲಿ ನೋಡು, ನಾನೇ ನಿನ್ ಮಾವ ಮರೀತಿ.
ಅಯ್ಯ ಮಾವ, ನೀನೇನ ಒಳ್ಳೆ ಹಾವು ಹಿಡಿ ಅಂತಾರ ಬಂದಿಲ್ಲ.
ಹ್ಮ್
ನಾನೇನ ಹಾವು ಬುಲ್ಬುಲ್ ಗಿಲ್ಗಿಲ್ ಏನೇನೋ ಅನ್ಕೊಂಡ್ಬಿಟ್ನಲ್ಲೋ ಮಾವ, ನೀನೇ ಅದೇನ?
ಹ್ಮ್ ನಿನ್ನ ಪಟೇಶ್
ನಿನಗೆ ಯಾಕೆ ಬೇಕಿತ್ತು ಈ ಹಾವು ಹಿಡಿಯೋ ಸವಾಸ?
ಅಲ್ಲ, ಹಾವು ಹಿಡಿದ್ರು ಒಂಥರ ಮಜಾ ಆಗ್ತದೆ.
ಎಲ್ಲೆಲ್ಲಿ ಹಾವು ಹಿಡ್ಕೊಂಬಂದ್ಯ ಏನ?
ಏ ಕೈ ವಾಸನೆ ಇದೆ, ಅಪ್ಪ ವಾಸನೆ ನೋಡು. ಲಾಸ್ಟ್ ಇದು, ನೀ ನನ್ನ ಮದುವೆ ಆಗ್ಲೇಬೇಕು.
ಹೌದಾ
ನೀ ಏನಾದ್ರೂ ನೀ ಏನಾದ್ರೂ ಆ ಭೂಪತಿನ ಮದುವೆ ಆದ್ರೆ ಹೆರ್ರಿ ಬೆಟ್ಟದ ಮೇಲಿಂದ ಸಮುದ್ರ ಗಾರ್ಸತ್ತು ಹೋಗೋಣ.
ದೇವ್ರೇ, ಇವನೇನಾದ್ರೂ ಸತ್ತೋಗ್ಬಿಟ್ರೆ ಮತ್ ನನ್ ಮೇಲ್ ಬರುತ್ತೆ. ಸರಿ ಬಿಡ ಮಾವ, ಯಾಕೆ ಹೆದರ್ತಿ? ನೀನೇ ನನ್ನ ಗಂಡ, ಗಂಡ ಬೇರುಂಡ.
ತೆಗಿಲ ನನ್ನ ಹಾವ
ಈಗ ಬೇಡ, ಒಳಗಿಡೆ, ಟೈಮ್ ಬರುತ್ತೆ ಅವಾಗ ತೆಗಿಯೋದು.
ಸಣ್ಣದಿದ್ ಬೇಕೆ ಸತ್ತೋಗಿದೆ.
ಸಣ್ಣದು ಬೇಡ ದೊಡ್ಡದು ಬೇಡ, ಇವಾಗೊಂದ್ ಆ ಕುಣಿ, ನಾವು ಕುಣಿದು ಡ್ಯಾನ್ಸ್ ಆಡೋಗೋಣ, ಆಮೇಲೆ ಆಡೋಣ.
ಹೊಡೆ ಹೊಡೆ.
ಬಾ ನಡಿ.
ಏನ ಗಿಚ್ಚ ಕುಣಿತಾಳ ನಮ್ಮ ತಂದೆ ತಾಯಿ, ಮಾವ ಅಂದ ಬರತಾಳ ಎಳ್ಳಿಗೆ ಮೈ. ಬ್ರೇಕ್ ಇಲ್ಲದ ಗಾಡಿ ಹೊಂಟಾಗ ರೊಯ್ ರೊಯ್ ಸೊಯ್ ಸೊಯ್, ಹೊಂಟಾಗ ರೊಯ್ ರೊಯ್.
ಹೊಡಿ ಒಂಬತ್ತು.